Bigg Boss season 4 winner Pratham ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಆತ್ಮಹತ್ಯೆಗೆ ಯತ್ನಿಸಿರುವ ಲೈವ್ ವಿಡಿಯೋವನ್ನು Pratham ತಮ್ಮ ಫೇಸ್ಬುಕ್ನಲ್ಲಿ ಹಾಕಿದ್ದಾರೆ. ಇಂದು ಬೆಳಿಗ್ಗೆ ಫೇಸ್ಬುಕ್ನಲ್ಲಿ ಲೈವ್ಗೆ ಬಂದಿದ್ದ Pratham ತಮಗೆ ವೈಯಕ್ತಿಕವಾಗಿ ಮತ್ತು ಮನಸ್ಸಿಗೆ ಬೇಸರವಾಗಿದೆ, ಜೀವನ ಬೇಡ ಎನಿಸಿದೆ ಎಂದು ಹೇಳಿದ್ದಾರೆ. ಸಹ ನಿರ್ದೇಶಕ ಲೋಕಿ ಜೊತೆಗಿನ ಜಗಳದಿಂದಾಗಿ ಬೇಸತ್ತು ಆತ್ಮಹತ್ಯೆಗೆ ಮುಂದಾಗಿರುವುದಾಗಿ ಹೇಳಿರುವ Pratham, ಬಿಗ್ ಬಾಸ್ನಲ್ಲಿ ಗೆದ್ದ ಹಣಕ್ಕೆ ಸಂಬಂಧಪಟ್ಟಂತೆ ಲೋಕಿ ಮತ್ತು ಕೆಲವು ಚಾನೆಲ್ ಅವರು ಮಾನಸಿಕವಾಗಿ ಹಿಂಸೆ ಮಾಡುತ್ತಿದ್ದಾರೆ, ಬದುಕುವುದಕ್ಕೆ ಬಿಡುತ್ತಿಲ್ಲ ಎಂದು Pratham ಫೇಸ್ಬುಕ್ನಲ್ಲಿ ಹೇಳಿಕೊಂಡಿದ್ದಾರೆ. ನಿದ್ರೆ ಮಾತ್ರೆ ಸೇವನೆಯಿಂದ ಅಸ್ವಸ್ಥರಾಗಿರುವ Pratham ಅವರನ್ನು ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Pratham ಅವರು ಫೇಸ್ಬುಕ್ನಲ್ಲಿ ಏನು ಹೇಳಿದ್ದಾರೆ ಅಂತ ಈ ವಿಡಿಯೋವನ್ನು ನೋಡಿ.
ಯಾರಿಗಾದ್ರೂ ನನ್ನ ನಡವಳಿಕೆಯಿಂದ ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸಿ. ಸ್ವಲ್ಪ ನಂದು ರಫ್ ನಡವಳಿಕೆ ಮೊದಲಿಂದನೂ ಹಾಗೆ. ನನ್ನ ಅಮೌಂಟೆಲ್ಲ ಬಂದಿದೆ, ನಾನು ಅದನ್ನ ಮುಟ್ತಾ ಇಲ್ಲ. ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ನನಗೆ. ಇದೇ ನನ್ನ ಲಾಸ್ಟ್ ಲೈಫ್. ಯಾರಿಗಾದ್ರು ನನ್ನಿಂದ ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ. ಬೇರೆ ಥರ ಮಾನಸಿಕವಾಗಿ ಹಿಂಸೆ ಮಾಡೋದು, ನಿಜವಾಗ್ಲೂ ಮಾಡಿದ್ರೆ ತಪ್ಪೆಲ್ಲ ಹೇಳಿ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಯಾರಿಗಾದ್ರು ನನ್ನಿಂದ ಹರ್ಟ್ ಆಗಿದ್ರೆ ಕ್ಷಮಿಸಿ. ಸ್ವಲ್ಪ ಬೈ ಬರ್ತ್ ನಾನಿರೋದೇ ತುಂಬ ಹಿಂಸಿಸ್ಬಿಟ್ಟಿದ್ದಾರೆ ನನ್ನ. ಇನ್ನಾಗಲ್ಲ ನನ್ನ ಕೈಲಿ. ಯಾರಿಗಾರು ಬೇಸರ ಆಗಿದ್ರೆ ಕ್ಷಮಿಸಿ. ತುಂಬ ತೇಜೋದೆ ಮಾಡಿಬಿಟ್ರು ನನ್ನ ಇತ್ತೀಚೆಗೆ. ಮಾಡದಿರೋದೆಲ್ಲ ನಾನು ತುಂಬ ತಮಾಷೆ ಮಾತಾಡೋದನ್ನ ಒಂದಿಷ್ಟು ಕೆಟ್ಟದಾಗಿ ತೋರಿಸೋ ಥರ.
ಯಾರಿಗಾರ ನನ್ನ ನಡವಳಿಕೆಯಿಂದ ಇಷ್ಟು ದಿನ ಬೇಸರವಾಗಿದ್ದರೆ ಕ್ಷಮಿಸ್ಬಿಡಿ. ಇನ್ನು ಯಾವತ್ತೂ ಯಾರಿಗೂ ಬೇಜಾರು ಮಾಡಲ್ಲ. ತೀರಾ ನನ್ನ ಮಾನಸಿಕ ಡಿಸ್ಟರ್ಬ್ ಮಾಡಿದ್ದಾರೆ, ಇನ್ನು ನನ್ನ ಕೈಲಾಗಲ್ಲ. ಲೋಕಿ, ನೀವು ತುಂಬ ಹರ್ಟ್ ಮಾಡೋದೆ ನೀನು ನನಗೆ, ನನ್ನ ತುಂಬ ನೋಯಿಸ್ತಾ ಇದೆಯಾ, ತುಂಬ ಚಿತ್ರಹಿಂಸೆ ಕೊಡ್ತಾ ಇದೆಯಾ. ಇನ್ನು ನನ್ನ ಕೈಲಿ ಬದುಕೋಕ್ಕಾಗಲ್ಲ. ನನಗೆ ಇದುವರೆಗೆ ಏನಾದರೂ ನೀನೇ ಕಾರಣವಾಗಿದೆಯಾ. ನಾನು ಮಾಡಿದ್ರೆ ತಪ್ಪಿಗೆಲ್ಲ ನಂಗೆ ಹಿಂಸಿಸ್ಬೇಡಿ. ನಾನು ಕಮಿಟ್ ಆಗಿರೋ ಬಿಗ್ ಬಾಸ್ ದುಡ್ಡು ಇಲ್ಲಿದೆ, ನಾನು ನಿಜವಾಗ್ಲೂ ಹುಟ್ಟಿಲ್ಲ. ನನಗೆಲ್ಲ ಹಿಂಸೆ ಕೊಡಬೇಡಿ. ತುಂಬ ಕನಸು ಕಟ್ಕೊಂಡಿದ್ದೆ, ತುಂಬ ಕೆಳಮಟ್ಟದಲ್ಲೆಲ್ಲ ನಂಗೆ ತೋರಿಸ್ಬೇಡಿ.